ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಫ್ರೆಂಡ್ಸ್, ನಾನಿವತ್ತು ನಿಮ್ಮನ್ನು ನಮ್ಮ ಮನೆ ದೇವರಾದಂಥ ದೇವರ ಗುಡ್ಡಕ್ಕೆ ಕರ್ಕೊಂಡು ಹೋಗ್ತಿದ್ದೀನಿ. 7 ಕೋಟಿ 7 ಕೋಟಿ ಚಾಂಗಮಲು. ಬನ್ನಿ, ನೀವು ನಮ್ಮ ಗುಡದಯ್ಯನ ದರ್ಶನವನ್ನು ಮಾಡ್ಕೊಳಂತ್ರಿ. ಇಲ್ಲಿ ನೋಡ್ರಿ, ನಾವು ಇಲ್ಲಿ ಮಹಾದ್ವಾರ ಸಿಗ್ತೈತೆ ಫ್ರೆಂಡ್ಸ್ ನಮಗೆ. ಹೋದ ತಕ್ಷಣ ಇಲ್ಲೊಂದು ಮಹಾದ್ವಾರ, ಅಲ್ಲಿ ಅಕ್ಕಪಕ್ಕ ಬೇಕಾದಷ್ಟು ಇಲ್ಲಿ ಅಂಗಡಿಗಳು ಸಿಗ್ತಾವೆ ನಮಗೆ. ಹೂವು, ಹಣ್ಣು, ಕಾಯಿ, ಅರಿಶಿನ, ಕುಂಕುಮ, ವಿಭೂತಿ ಮತ್ತು ಕಂಬಳಿಗಳು ಸಿಗ್ತಾವೆ ಫ್ರೆಂಡ್ಸ್. ಇಲ್ಲಿ ಕಂಬಳಿ ಬೇಕಂದರೆ ಕಂಬಳಿ ಸಿಗ್ತಾವು. ಆಮೇಲೆ ನಾವು ಹಾಗೆ ಹೋಗ್ತಾ ಹೋಗ್ತಾ ಬಹಳ ಅಂಗಡಿ ಇದಾವೆ ಫ್ರೆಂಡ್ಸ್ ಇಲ್ಲಿ. ಆಮೇಲೆ ಈ ಗೋರಪಜ್ಜರು ಹಾಕ್ಕೊಂತಾರಲ್ಲ, ಗೋರಪಜ್ಜರು ನಮ್ಮ ಎದುರಿಗೆ ಬರ್ತಿದ್ದಾರೆ ನೋಡ್ರಿ, ಅವರು ಗೋರಪಜ್ಜರು ಅಂತ ಹೇಳ್ತೀವಿ. ಅಂದ್ರೆ ಅವರು ಗುಡದಯ್ಯನ ಈಗ ದೇವ್ರು ಹೊತ್ತವ್ರು ಅಂತಾರಲ್ಲ, ಹಾಗೆ ಅವರು ಗುಡದಯ್ಯನ ಹೊತ್ತಿರ್ತಾರೆ. ಅವರು ಗೋರಪಜ್ಜರು. ಇವ್ರಿಗೆ ಜೋಳಿಗೆಗೆ ನಾವು ಮಂಡಕ್ಕಿ ಹಾಕಬೇಕು ಅಂತ ಹೇಳಂದು ಅಲ್ಲಿ ಮುಂದೆ ಹೋಗ್ತಾ ಹೋಗ್ತಾ ನಮಗೆ ಮಂಡಕ್ಕಿ ಅಂತ ಅಂದ್ರೆ ಒಂದು ಮಂಡಕ್ಕಿ, ಆಮೇಲೆ ಎಣ್ಣೆ, ದೇವರಿಗೆ ಉಡಿ ತುಂಬಕ್ಕಂಥ ಬ್ಲೌಸ್ ಪೀಸು, ಅಕ್ಷತೆ ಕಾಳು ಎಲ್ಲನೂ ಉಡಿ ತುಂಬ ಸಾಮಾನು ಇಟ್ಕೊಂಡು ಅಲ್ಲಿ ಮುಂದೆ ಕುತ್ಕೊಂಡಿರ್ತಾರೆ. ನಾವು ಬೇಕಂದ್ರೆ ತೊಗೋಬೋದು, ಇಲ್ಲ ನಾವು ಮನೆಯಿಂದ ನಾವನ್ನ ತೊಗೊಂಡು ಹೋಗಿರ್ತೀವಲ್ಲ, ಅದನ್ನೇ ನಾವು ದೇವರಿಗೆ ಅರ್ಪಣೆ ಮಾಡಿ ಬರ್ಬೋದು. ನಾವು ಮುಂದೆ ಹೋದ್ರೂ ಇಲ್ಲಿ ಒಂದು ದೊಡ್ಡ ದ್ವಾರ ಸಿಗ್ತೈತೆ ಫ್ರೆಂಡ್ಸ್ ನಮ್ಗೆ. ಆ ದ್ವಾರದಿಂದ ನಾವು ದೇವ್ರ ದರ್ಶನಕ್ಕೆ ಒಳಗೆ ಹೋದ ತಕ್ಷಣ ಇಲ್ಲೊಂದು ನೋಡ್ರಿ, ಇವು ಪಾದರಕ್ಷೆ, ಗುಡ್ದಯ್ಯ ಮತ್ತು ಗಂಗೆ ಮಾಳಮ್ಮನ ಪಾದರಕ್ಷೆ ಅಂತ ಅಂತ ಹೇಳಂದು ಇಲ್ಲಿರೋದು. ಇವು ಭಾರತ ಹುಣ್ಣಿಮೆಗೆ ಒಂದ್ಸರ್ತಿ ಇವನ್ನ ಚೇಂಜ್ ಮಾಡ್ತಾರೆ ಫ್ರೆಂಡ್ಸ್. ಫಸ್ಟಿಗೆ ಭಾರತ ಹುಣ್ಣಿಮೆ ದಿನ ಇಟ್ಟಂಥವು ಸರಿಯಾಗಿ 2-2.5 ಇಂಚು ಇವು ಪಾದರಕ್ಷೆ ಇರ್ತಾವು. ವರ್ಷ ಕಳೆಯೋದ್ರೊಳಗಾಗಿ ಇವು ಅರ್ಧ ಕಾಲು, ಅರ್ಧ ಮುಕ್ಕಾಲು ಇಂಚಿಗೆ ಈ ಪಾದರಕ್ಷೆಗಳು ಸೌದು ಹೋಗಿರ್ತಾವೆ. ಯಾಕಂದರೆ ಇಲ್ಲಿ ಗಂಗೆ ಮಾಳಮ್ಮ ಮತ್ತು ಗುಡ್ದಯ್ಯ ಇಬ್ಬರು ಲೋಕ ಸಂಚಾರವನ್ನು ಮಾಡ್ತಾರ. ಹಾಗಾಗಿ ಈ ಪಾದರಕ್ಷೆಗಳು ಸವಿತಾವೋ ಅನ್ನೋದೊಂದು ಪ್ರತೀತಿ ಐತಿ. ಆಮೇಲೆ ಇಲ್ಲಿ ಅಂದು ಬಂದು ನೋಡಿದ್ರಿಗೆ ಗೊತ್ತಾಗುತ್ತೆ ಫ್ರೆಂಡ್ಸ್, ಅವು ಸೌದಿರ್ತಾವೋ ಇಲ್ಲ ಅಂತೇಳಿ. ಪೂರ್ತಿ ಇಷ್ಟು ದಪ್ಪ ಇರುವಂಥ, ಆಮೇಲೆ ಒಂದೇ ಕೈಯಲ್ಲಿ ಆ ಪಾದರಕ್ಷೆ ನಮ್ಮ ಕೈಯಲ್ಲಿ ಎತ್ತದಾಗ ಆಗೋದಿಲ್ಲ, ಅಷ್ಟು ದಪ್ಪ ಇರ್ತಾವು, ಅಷ್ಟು ವಜ್ಜಿ ಇರ್ತಾವು. ಅಂಥ ಪಾದರಕ್ಷೆಗಳನ್ನು ನಾವಿಲ್ಲಿ ಬಂದ್ರೆ ನಾವು ಕಾಣ್ಬೋದು. ಹಾಗೆ ನಾವಿಲ್ಲಿ ಗುಡದಯ್ಯನ ದರ್ಶನಕ್ಕೆ ಒಳಗೆ ಬಂದಿದ್ದೀವಿ. ಇಲ್ಲಿ ಬಹಳ ಅವತ್ತಿನ ರಶ್ ಇರಲಿಲ್ಲ ಫ್ರೆಂಡ್ಸ್. ನಾವು ಭಟ್ರನ್ನೇ ಕೇಳಿಕೊಂಡು ಒಂದು ಸ್ವಲ್ಪ ನಿಮ್ಗೆ ಏನಾದರೂ ಮಾಹಿತಿ ಕೊಡಿಸ್ಬೇಕು ಅಂದ್ಕೊಂಡ್ವಿ. ಅದರಲ್ಲಿ ಭಕ್ತರು ಭಾಳ ಜನ ಇದ್ದರು. ಹಾಗಾಗಿ ನಾವು ಅವ್ರನ್ನ ಮಾತಾಡ್ಸೋಕೆ ಹೋಗಲಿಲ್ಲ. ಅವ್ರನ್ನ ಕೇಳ್ಕೊಂಡು ಒಂದು ವಿಡಿಯೋ ಮಾಡ್ಕೊತೀವಿ ಅಂತ ಹೇಳಂದು ಅವ್ರು ಹ್ಞೂ ಅಂದಕ್ಕೆ ನಾವು ಒಳಗೆ ಬಂದು ಇಲ್ಲಿ ಗುಡ್ದಯ್ಯನ ಒಂದು ವಿಡಿಯೋ ಮಾಡಿಕೊಂಡು ಹೊರಗೆ ಬಂದ್ವಿ. ಇಲ್ಲಿ ನೋಡ್ರಿ, ಮೇಲೆಲ್ಲ ಫೋಟೋ ಹಾಕ್ಯಾರ. ಅವು ಎಲ್ಲ ರಾಮೇಶ್ವರ, ಕಾಶಿ ಅಲ್ಲೆಲ್ಲ ಇರೋಂಥ ಈಶ್ವರನ ರೂಪದ ಒಂದೊಂದು ಫೋಟೋ ಹಾಕ್ಯಾರ. ಅಲ್ಲೆಲ್ಲ ನಾವು ದರ್ಶನ ತಗೊಂಡು ಈ ಕಡೆ ಮುಂದೆ ಬಂದಾಗ ನಮಗಿಲ್ಲಿ ಗಂಗೆ ಮಾಳಮ್ಮ ಅಂದ್ರೆ ಶಿವ ಪಾರ್ವತಿಯರ ಸ್ವರೂಪ ಇವರು. ಗುಡ್ದಯ್ಯ ಶಿವ, ಹಾಗೆ ಗಂಗೆ ಮಾಳಮ್ಮ ಈಕೆ ಪಾರ್ವತಿಯ ಸ್ವರೂಪ. ಹಾಗಾಗಿ ಇವರಿಬ್ಬರು ಇಲ್ಲೇ ಇರ್ತಾರೆ. ಇವರು ಈ ತಾಯಿ ದರ್ಶನ ನಾವು ಮಾಡೋಕ್ಕೆ ಬಂದ್ವಿ. ಹಾಗೆ ಈ ತಾಯಿ ಬಗ್ಗೆ ಒಂದು ಸ್ವಲ್ಪ ನಾವು ಅಲ್ಲಿ ಪೂಜೆ ಮಾಡುವಂಥ ಪೂಜಾರಿ ಕೇಳಿದ ತಕ್ಷಣ ಅವರು ಆ ತಾಯಿ ಬಗ್ಗೆ ಹೇಳಿದ್ದಾರೆ. ಅವ್ರ ಬಗ್ಗೆ ನೀವೇ ಕೇಳಿ ಫ್ರೆಂಡ್ಸ್. ಅವರು ಪೂಜಾರಿ ಆ ತಾಯಿ ಬಗ್ಗೆ ಹೇಳ್ತಾರೆ, ನೀವೇ ಅದನ್ನು ಕೇಳಿ.
ಇದು ಮೈಲಾರ ಲಿಂಗಪ್ಪನ ಹೆಂಡ್ತಿ ಗಂಗಿ ಮಾಳಮ್ಮ ಅಂತ, ಮಲ್ಸಾಂಬನ ಅಂತ ಕರಿತಾರೆ. ಅನಂತರ ಪಾರ್ವತಿ ಸಾಕ್ಷಾತ್ ಸ್ವರೂಪ ರೀ. ಶ್ರೀ ಮಾತೇಶ ಗುಡ್ದಯ್ಯ ಅಂತ, ಗುಡ್ದಯ್ಯನ ಹೆಂಡ್ತಿ ರೀ ಪಾರ್ವತಿ ದೇವಿ. ಅಮ್ಮನವ್ರದ್ರಿ ಅದು ತೊಟ್ಲ ನೋಡ್ರಿ, ಅಮ್ಮನವ್ರ ತೊಟ್ಲು ರೀ.
ಹಾಗೆ ನಾವು ಇಲ್ಲಿ ಹೊರಗೆ ಬಂದರೆ ತೊಟ್ಲ ಇದಾವೆ ಫ್ರೆಂಡ್ಸ್. ಯಾರಿಗೆ ಮಕ್ಕಳಾಗಿರಂಗಿಲ್ಲ ಅವರು ನಮ್ಗೆ ಎಷ್ಟು ತಿಳಿಯುತ್ತೋ ಅಷ್ಟು ದಕ್ಷಿಣೆ ಇಲ್ಲಿ ಹಾಕಿ ಆ ತೊಟ್ಲವನ್ನು ತೂಗಿ ನಮಗೆ ಮಕ್ಕಳಾಗಲಿ ಅಂತ ಬೇಡ್ಕೊಂಬಂದ್ರೆ ಮಕ್ಕಳು ನಮ್ಗೆ ನಮ್ಮ ಮಕ್ಕಳಾಗ್ತಾವ ಅನ್ನೋದೊಂದು ಪ್ರತೀತಿ ಐತಿ ಇಲ್ಲಿ.
ದೇವಸ್ಥಾನ ಅಮ್ಮ, ಇಲ್ಲಿ ಇದು ಮಣಿಚಲ ಪರ್ವತ. ಇಲ್ಲಿ ಮಣಿಕಾಸುರ ಅಂತ ರಾಕ್ಷಸ ಇರ್ತಾನೆ.
ಹಾಗೆ ಇಲ್ಲಿ ಮುಂದೆ ಬಂದಮೇಲೆ ತುಪ್ಪದ ಮಾಳಮ್ಮ, ಈ ತುಪ್ಪದ ಮಾಳಮ್ಮ ಈ ತಾಯಿ ಬಗ್ಗೆನೂ ನಾವು ಈ ಪೂಜಾರಿ ಹತ್ರ ನಾವು ಕೇಳಿದ್ವಿ.
ಮಲ್ಲಾಸುರ ಅಲ್ಲೊಬ್ಬನ್ ರಾಕ್ಷಸ ಇರ್ತಾನೆ. ಇಬ್ರದ್ದು ಸಂಹಾರ ಗುಡದಯ್ಯ ಮೈಲಾರ ಮಾಡ್ತಾ ಇರ್ತಾರೆ. ಸಂಹಾರ ಮಾಡ್ದಂಗೆ ರಕ್ತ ಕೆಳಗ್ ಬಿದ್ದಾಗ ಉಣ್ತಾನೇ ಇರ್ತಾರೆ ಅವರು.
ಅಲ್ಲಿ ಹೊರಗೆಲ್ಲ ಬಹಳ ಗದ್ದಲ ಇತ್ತು.
ಅವಾಗ ತಾಯಿ ಉಗ್ರ ರೂಪ ತಾಳಿಸ್ತಾಳೆ.
ಹಾಗಾಗಿ ನಾನೇ ಅದನ್ನು ವಾಯ್ಸ್ ಓವರ್ ಕೊಟ್ಟಿದ್ದೀನಿ.
ಇಬ್ರು ಅಣ್ಣ ತಮ್ಮ ಇಬ್ರು ಉಗ್ರ ರೂಪಿ ಆಗ್ತಾಯಿ ನೀನು ಅಂದ್ಬಿಟ್ಟು ರಕ್ತ ಕುಡಿಯೋದು.
ಅವರೆಲ್ಲ ಹೇಳಿದಾರೆ ನಮಗೆ ಇದು ಏನು ಅಂತ ಹೇಳಂದು. ಈ ತಾಯಿ ತುಪ್ಪದ ಮಾಳಮ್ಮ ಅಂದರೆ ಈ ಮೈಲಾರಲಿಂಗಪ್ಪ ಮತ್ತು ಗುಡದಯ್ಯನ ತಂಗಿ ಫ್ರೆಂಡ್ಸ್.
ರಕ್ತ ಕುಡ್ದಾಗ ತುಂಬಾ ಕೆಟ್ಟ ಮಂಡಲ ಆಗ್ತಾರೆ.
ಈಕಿ ತಂಗಿ.
ಈ ದೇವತೆ ಇವ್ರ ಮೇಲೂ ಕೋಪ ಮಾಡ್ಕೊಂಡ್ಬಿಟ್ಟಿರ್ತಾರೆ ಕುಡ್ಬಿಟ್ಟು.
ಇವರೆಲ್ಲ
ಅವಾಗ ನಿಮ್ಗೆ ಯಾವಾಗಲೂ ತುಪ್ಪ ನಿಮ್ಗೆ ಎರಿತಾನೆ ಇರ್ಲಿ ಅಂದ್ಬಿಟ್ಟು ಕೊಟ್ಟಿರ್ತಾನೆ.
ಯುದ್ಧ ಮಾಡುವಾಗ, ರಾಕ್ಷಸರ ಜೊತೆ ಯುದ್ಧ ಮಾಡುವಾಗ ರಕ್ತದ ಹನಿ ಕೆಳಗೆ ಬಿದ್ದಾಗ ಮತ್ತೆ ಅವರು ಹುಟ್ಟಿ ಹುಟ್ಟಿ ಬರ್ತಾ ಇದ್ರಂತ.
ಅದೇ ರೀತಿನೇ ನಿಮ್ ಮನೆ ಅಶಾಂತಿ ಯಾವ ಇರ್ತಾವೆಲ್ಲ ಸಮಾಧಾನ ಆಗ್ಲಿ, ಅವರೆಲ್ಲರೂ ಬಂದವ್ರು ನಿನ್ ತುಪ್ಪ ಮುಟ್ಟಿಸ್ಲಿ, ಅವ್ರಿಗೆಲ್ಲ ಕರುಣಿಸು.
ಹಾಗಾಗಿ ಈ ತಾಯಿ ತುಪ್ಪದ ಮಾಳಮ್ಮ ಕಾಳಿ ರೂಪ ಧರಿಸಿ ಆ ರಕ್ತವನ್ನ, ರಕ್ತ ಹೇಗೆ ಬೀಳಿತೋ ಹಾಗಾಗಿ ಹಾಗೆ ಹಾಗೆ ಆ ರಕ್ತವನ್ನ ಕುಡಿತಾ ಇದ್ಲಂತೆ.
ಮತ್ತೆ ಹೈನುಗಾರಿಕೆ ಮಾಡಿದವರು ಕೆಚ್ಚಲಿಗೆ ಒಂದ್ಸರಿ ತಗೊಂಡು ಹಚ್ಚಿದ್ರೆ ಅದು ವೃದ್ಧಿ ಆಗ್ತಾ ಹೋಗುತ್ತೆ ವಂಶ ಬೇಗ ಅಂತ.
ಕುಡಿದು ಕುಡಿದು ಎಲ್ಲ ಆಕೆ ಉಗ್ರ ರೂಪ ತಾಳಿ ದೇವಾನ್ ದೇವತೆಗಳಿಗೇನೆ ಆಕಿ ತನ್ನ ಉಗ್ರ ರೂಪವನ್ನು ತೋರ್ಸಾಕುಂತ್ಲಂತ.
ಅವನಾಗ ಯಾವ್ದಕ್ಕೂ ಬಗೆಹರಿಸೋದಕ್ಕೆ ಬಿಡ್ತಾ ಇರಲ್ಲ. ಅವಾಗ ದೇವ್ರ ಹತ್ರ ಮೊರೆ ಹೋಗ್ತಾರೆ, ಶಿವನ ಹತ್ರ. ಆಯ್ತು, ನಾನು ಒಂದು ರೂಪದಲ್ಲಿ ನಿಮ್ಮ ಮನೆ ಬರ್ತೀನಿ ಅಂದ್ಬಿಟ್ಟು ಅವಾಗ ಉದ್ಭವ ಮೂರ್ತಿ ಅಂದ್ರೆ ಗುಡದಯ್ಯ ಮತ್ತು ಮೈಲಾರಲಿಂಗ ಅಣ್ಣ ತಮ್ಮಂದಿರ ಇಬ್ರು.
ಹಾಗಾಗಿ ಎಲ್ಲರೂ ಆಕಿನ ಶಾಂತ ಮಾಡಬೇಕು ಅಂತ ಹೇಳಂದು ತುಪ್ಪದ ಅಭಿಷೇಕ ಆಕಿ ಕುಂದಿರಿಸಿ ತುಪ್ಪದ ಅಭಿಷೇಕ ಮಾಡ್ತಾರಂತ. ಅವಾಗ ಆಕಿ ಪೂರ್ತಿ ಶಾಂತ ಆಗ್ತಾಳ ಅಂತ ಹೇಳಂದು ಇವರು ಹೇಳ್ತಾ ಇದ್ರು.
ಅವಾಗ ಹಾಲು ಸಂಹಾರ ಮಾಡಿದಾಗ ಇದು ಹಾಲು ಮತದಲ್ಲಿ ತಂಗಿ, ಇಬ್ಬರಿಗೂ ತಂಗಿ ಆಗ್ಬೇಕು ತಾಯಿ.
ಇಲ್ಲಿ ಶಾಂತ ಆಗ್ತಾಳ. ಹಾಗಾಗಿ ನಾವು ಅಲ್ಲಿ ಹೋದ ತಕ್ಷಣ ಆ ತಾಯಿನ ಭೇಟಿ ಮಾಡಿಕೊಂಡು ಆಕೆಗೆ ಒಂದು ನಮಸ್ಕಾರ ಮಾಡಿ, ಆಕೆಗೆ ಒಂದು ಸ್ವಲ್ಪ ನಮ್ಮ ಕೈಯಲ್ಲಿ ನಮಗೆ ಆಕೆ ತುಪ್ಪ ಕೊಟ್ಟು ಆಕೆಗೆ ಅಭಿಷೇಕ ಮಾಡಿಸಿ ನಾವು ಹೊರಗೆ ಬರಬೇಕು ಅನ್ನೋದೊಂದು ಪ್ರತೀತಿ ಐತಿ.
ತಂಗಿ ಆಗ್ಬೇಕು. ಆ ಟೈಮ್ನಲ್ಲಿ ಸಂಹಾರ ಮಾಡಿದಾಗ ಅವರಿಬ್ರು ವರ ತಗೊಂಡಿರ್ತಾರೆ ರಾಕ್ಷಸರು.
ಹಾಗೆ ನಾವಿಲ್ಲಿ ಈ ಹೈನುಗಾರಿಕೆ ಮಾಡೋರು ಆ ತಾಯಿಗೆ ಮೇಲೆ ತುಪ್ಪ ಹಾಕಿರ್ತಾರಲ್ಲ, ಅದು ತೊಗೊಂಡೋಗಿ ತುಪ್ಪ ಆಕಳದ ಕೆಚ್ಚಲಿಗೆ ಹಚ್ಚಿದ್ರೆ ಒಳ್ಳೆಯದು.
ದೈವ ಮಾನವ್ರ ಕಡೆಯಿಂದ ಸಂಹಾರ ಆದ್ರೂ ಮತ್ತು ನಾವು ಹುಟ್ಟುತ್ತೀವಿ ಅನ್ನೋರು. ಇವ್ರು ದೈವ ಮಾನವರಾದ್ರಲ್ಲ, ಅವಾಗ ಈ ತಾಯಿ ಉಗ್ರ ರೂಪ ಕಾಳೋದು ಇಡೀ ದೈವ ಕುಲಕ್ಕೆ.
ಆಮೇಲೆ ನಮಗೂ ನಮ್ಮ ಮನಸ್ಸಿನಲ್ಲಿ ಏನಾದರೂ ಇದ್ದರೆ ಆಕೆ ಆ ತಾಯಿ ಹತ್ರ ಬೇಡ್ಕೊಂಡು ಬಂದರೆ ಅದು ಆಗತ್ತೆ ಅನ್ನೋದೊಂದು ಪ್ರತೀತಿ ಇದೆ ಫ್ರೆಂಡ್ಸ್.
ಅವಾಗ ಸಂಹಾರ ಮಾಡಿ ರಕ್ತ ಕುಡಿಯೋದು. ಅದು ಯಾಕಾಗ ತಾಯಿ ದರ್ಶನ ಮಾಡ್ಕೊಂಡು ನೆಕ್ಸ್ಟ್ ಹೋಗ್ತಾರೆ ಒಳಗಡೆ. ಇದು ಅಷ್ಟೇ, ಹೊರಗಡೆ ಇದೆ ದೇವರಲ್ಲಿ ನಮಸ್ಕಾರ ಮಾಡ್ಕೊಂಡೆ ಎಂಟ್ರಿ ಮನೆ.
ಇಲ್ಲಿ ಅವರು ಅದನ್ನೆಲ್ಲ ನಮಗೆ ಪೂರ್ತಿಯಾಗಿ ನಮ್ಗೆ ಹೇಳಿದ್ರು ಪಾಪ ಅವರು. ಆದ್ರೆ ಅಲ್ಲಿ ಭಾಳ ಹೊರಗೆ ಗಲಾಟೆ ಇರೋದ್ರಿಂದ ವಾಯ್ಸ್ ಕರೆಕ್ಟಾಗಿ ಕೇಳಲ್ಲ ಅಂತ ಹೇಳಂದು ನಾನೇ ಇದರದ್ದು ನಾನೇ ಹೇಳಿದ್ದೀನಿ ಇದನ್ನು.
ಹೋಗ್ಬೇಕಾದ್ರೆ ಹೋದಲ್ವಾ ಅಂತ ಅಂದ್ಬಿಟ್ಟು ನಮಸ್ಕಾರ ಮಾಡ್ಕೊಂಡು
ಹಾಗೆ ನಾವು ಮುಂದೆ ಬಂದರೆ ಇಲ್ಲಿ ಹೆಗ್ಗಪ್ಪ ದೇವರು ಅಂತ ಬರುತ್ತೆ ಫ್ರೆಂಡ್ಸ್. ಆ ಹೆಗ್ಗಪ್ಪ ದೇವರು ನಮಗೆ, ನಾವು ಈ ದೇವ್ರ ದರ್ಶನ ಮಾಡ್ಕೊಂಡು ನಾವು ಹೋಗ್ತಿರ್ತೀವಲ್ಲ, ಅವರು ನಮ್ಮ ಜೊತೆಗೆ ಬರ್ತಾರಂತೆ. ಆ ಹೆಗ್ಗಪ್ಪ ದೇವರು ನಮ್ಮ ಜೊತೆಗೆ ಬಂದು ನಮ್ಮನ್ನು ಸುರಕ್ಷಿತವಾಗಿ ನಮ್ಮನ್ನು ಮನೆಗೆ ಕಳಿಸಿ ಬರ್ತಾರೆ ಅನ್ನೋದೊಂದು ನಂಬಿಕೆ ಇದೆ. ಹಾಗೆ ಈಗ ದೇವ್ರು ಎಲ್ಲಮ್ಮನ ಗುಡ್ಡಕ್ಕೆ ಹೋದವರು ಪರಶುರಾಮನ ಕಳಿಸ್ಬೇಕು ಅಂತ ಹೇಳಂದು ಪಡ್ಲಿಗೆ ತುಂಬಿಸಿ ಪರಶುರಾಮನ ಕಳಿಸ್ತಾರೆ. ಹಾಗೆ ನಾವು ದೇವ್ರ ಗುಡ್ಡಕ್ಕೆ ಹೋಗಿ ಬಂದಮೇಲೆ ಇಲ್ಲಿ ಡೋಣಿ ತುಂಬಿಸಿ ಈ ಹೆಗ್ಗಪ್ಪ ನಮ್ಮ ಜೊತೆಗೆ ಬಂದಿರ್ತಾರಲ್ಲ, ಇವ್ರನ್ನ ವಾಪಸ್ ಕಳಿಸ್ಬೇಕು ಅನ್ನೋದೊಂದು ನಂಬಿಕೆ ಹಾಗೆ ಪ್ರತೀತಿ. ಅದನ್ನು ನಾವು ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ ಹೆಗ್ಗಪ್ಪ ದೇವ್ರನ್ನ ನಾವು ಕಳಿಸ್ಕೊಡ್ತೀವಿ. ಅದೇ ದೇವಸ್ಥಾನದಲ್ಲಿ ಇಲ್ಲಿ ನವಗ್ರಹವನ್ನು ಇಲ್ಲಿ ಸ್ಥಾಪನೆ ಮಾಡಿದ್ದಾರೆ. ಈ ನವಗ್ರಹ ದರ್ಶನ ಮಾಡ್ಕೊಂಡ್ವಿ ನಾವು. ಇಲ್ಲಿ ಇವತ್ತು ಜಾಸ್ತಿ ನಮಗೆ ಬಹಳ ರಶ್ ಇರಲಿಲ್ಲ. ಹಾಗಾಗಿ ನಾವು ವಾರ ಭಾನುವಾರ ಹುಣ್ಣಿಮೆ ಅಂತ ಈ ಟೈಮಲ್ಲೆಲ್ಲ ಬಂದಾಗ ಭಾಳ ರಶ್ ಇರುತ್ತೆ. ನಾವು ವಾರ ತಪ್ಪಿಸಿ ಬಂದಿರೋದ್ರಿಂದ ನಮಗಿಲ್ಲಿ ಭಾಳ ರಶ್ ಇರಲಿಲ್ಲ. ಹಾಗೆ ನಮ್ಮ ಪೂಜಾರು ನಮಗೆ ಚೆನ್ನಾಗಿ ಮಾತಾಡೋಕೆ ಸಿಕ್ತರು. ಹಾಗೆ ನಮ್ಮ ದರ್ಶನನೂ ಶಾಂತವಾಗಿ ಆಯಿತು ಫ್ರೆಂಡ್ಸ್. ಆಮೇಲೆ ನಾವು ಇಲ್ಲಿಗೆ ಒಂದು ವರ್ಷ ಆಯಿತು ಫ್ರೆಂಡ್ಸ್ ನಾವು ಕಾರ್ ತೊಗೊಂಡು. ಹಾಗಾಗಿ ನಾವು ಪೂಜಾರ ಹತ್ರನ ಅದನ್ನ ಗುಡ್ದಯ್ಯನ ಹತ್ರ ಅಲ್ಲಿ ತೊಗೊಂಡೋಗಿ ದೇವ್ರ ಗುಡ್ಡಕ್ಕೆ ತೊಗೊಂಡೋಗಿ ಪೂಜೆ ಮಾಡಿಸ್ಬೇಕು ಅಂತ ಹೇಳಂತ ಕಾರ್ ತೊಗೊಂಡೋಗಿ ಅಲ್ಲಿ ಪೂಜೆ ಮಾಡಿಸ್ಕೊಂಡು ಎಲ್ಲ ದೇವ್ರ ದರ್ಶನವನ್ನು ಎಲ್ಲ ತೊಗೊಂಡು ನಾವು ಬಂದಿದ್ದೀವಿ. ಸಮಾಧಾನದಿಂದ ದೇವ್ರ ದರ್ಶನನೂ ಆಗೈತಿ. ಹಾಗೆ ನಿಮಗೆ ಈ ವಿಡಿಯೋ ನಿಮಗೂ ಇಷ್ಟ ಆಗೈತೆ ಅಂತ ತಿಳ್ಕೊಂಡಿದ್ದೀನಿ. ನೀವು ಗುಡ್ದಯ್ಯನ ದರ್ಶನ ಮಾಡ್ಕೊಂಡಿದ್ದೀರಾ. ಹಾಗೆ ಗುಡ್ದಯ್ಯನ ಭಕ್ತರು ಬಹಳ ಜನ ಇದ್ದೀರಾ ಫ್ರೆಂಡ್ಸ್. ಎಲ್ಲರೂ ಗುಡ್ದಯ್ಯನಿಗೆ 7 ಕೋಟಿ ಚಾಂಗಮಲು ಅಂತ ಅಂತ ಹೇಳೊಂದು ಒಂದು ಕಮೆಂಟ್ ಹಾಕೋದನ್ನು ಮರಿಬೇಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತೆ.